ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರೂ ಕೂಡ ವೇದನ ಪಪ್ಪ ಅಮ್ಮನ ಆ್ಯನಿವರ್ಸರಿ ಸೆಲೆಬ್ರೇಷನ್ನಲ್ಲಿ ತುಂಬಾ ಎಂಜಾಯ್ ಮಾಡ್ತಾ ಇರ್ತಾರೆ. ಆವಾಗ ಪ್ರಣಮ್ ಹೇಳ್ತಾರೆ, ನೀವೆಲ್ಲರೂ ಖುಷಿ ಖುಷಿಯಾಗಿರೋದನ್ನು ನೋಡಿ ನನಗೆ ತುಂಬಾ ಖುಷಿಯಾಗ್ತಾಯಿದೆ. ಇವಾಗ ಆ ಖುಷಿನ ಇನ್ನೂ ಕೂಡ ಜಾಸ್ತಿ ಮಾಡಲಿಕ್ಕೆ ನನ್ನ ಹತ್ರ ಇನ್ನೊಂದು ಉಪಾಯ ಇದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನೋ ಪ್ರಣಿ ಅದು ಅಂತ ಹೇಳಿದಾಗ, ಅಕ್ಕ ನನ್ನ ಹತ್ರ ಅಮ್ಮ ಪಪ್ಪನ ಹಿಂದಿನ ಒಂದಿಷ್ಟು ಫೋಟೋಗಳಿವೆ, ಆ ಫೋಟೋಗಳನ್ನು ಹಾಕಿ ನೋಡುವಾಯ್ತಂತ ಹೇಳಿದಾಗ ಎಲ್ರಿಗೂ ತುಂಬಾ ಖುಷಿಯಾಗುತ್ತೆ. ನಂತರ ಪ್ರಣಿ ಆ ಫೋಟೋಗಳನ್ನು ಟಿ ವಿಯಲ್ಲಿ ಹಾಕ್ತಾನೆ, ಎಲ್ಲರೂ ಕೂಡ ನೋಡಿ ತುಂಬಾ ಖುಷಿ ಆಗ್ತಾರೆ. ಕೊನೆಗೆ ಅದರಲ್ಲಿ ವೇದ ವಿಕ್ರಮ್ಗೆ ಮೆಡಿಸಿನ್ ಹಚ್ಚುತ್ತಾ ಇರುವ ಫೋಟೋನ ದೇವಕಿ ತೆಗೆದಿರ್ತಾಳೆ. ಅದನ್ನು ದೇವಕಿ ಐಶು ಹತ್ರ ಹೇಳಿ, ಈ ಫೋಟೋನ ನೀನು ಪ್ರಣಿ ಫೋನ್ಗೆ ಕಳಿಸಿ ಈ ಟಿ ವಿಗೆ ಬರುವಂಗೆ ಮಾಡಬೇಕು ಅಂತ ಹೇಳಿ ಹೇಳಿರ್ತಾಳೆ. ಐಶು ಅದೇ ರೀತಿಯಾಗಿ ಮಾಡಿರ್ತಾಳೆ. ಹಾಗೆ ಪ್ರಣಿ ಆ ಫೋಟೋಸ್ನೆಲ್ಲ ಹಾಕಿದಾಗ ವೇದ ವಿಕ್ರಮ್ ಫೋಟೋನೂ ಕೂಡ ಬಂದಿರುತ್ತೆ. ಆವಾಗ ಆ ಫೋಟೋ ನೋಡಿ ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ಈ ಸಂದರ್ಭನ ದೇವಕಿ ಸರಿಯಾಗಿಯೇ ಯೂಸ್ ಮಾಡ್ಕೊಳ್ಬೇಕು ಅಂತ ಹೇಳಿ ವೇದನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡಲಿಕ್ಕೆ ಶುರುವಾಗ್ತಾಳೆ. ಆವಾಗ ದೇವಕಿ ಹೇಳ್ತಾ ಆವಾಗ ವೇದ ಹೇಳ್ತಾಳೆ, ಚಿಕ್ಕಮ್ಮ ಸುಮ್ಮನೆ ನನ್ನ ಬಗ್ಗೆ ಏನೋ ಕೆಟ್ಟ ಕೆಟ್ಟದಾಗಿ ಮಾತಾಡಬೇಡಿ, ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಚಿಕ್ಕಮ್ಮನ ಇನ್ಮೇಲೆ ನೀನು ಆ ಚಿಕ್ಕದು ದೊಡ್ಡದು ಅಂತ ಹೇಳಿ ಏನು ಬೇಕಿದ್ರು ಹೇಳು, ಆದರೆ ನನಗೆ ಇನ್ಮೇಲೆ ನೀನು ಅಮ್ಮ ಅಂತ ಹೇಳಲೇಬಾರ್ದು. ನೀನು ಚಿಕ್ಕಮ್ಮ ಅಂತ ಹೇಳಿದರೆ ನನಗೆ ಅದು ಅವಮಾನ ಆಗುವುದು. ಇಷ್ಟೊತ್ತು ನೀವೆಲ್ಲ ಏನು ಹೇಳ್ತಿದ್ರಿ, ಇವಳು ಹಾಗೆ ಹೀಗೆ ಅಂತ ಹೇಳಿ ಹೊಗಳ್ತಿದ್ರಲ್ಲ, ಇವಳು ಬಣ್ಣ ಏನು ಅಂತ ಹೇಳಿ ಇವಾಗ ನಿಮ್ಮ ಮುಂದೆ ಬಯಲಾಯಿತು ತಾನೇ. ಇಷ್ಟು ದಿನ ನಾನು ಎಷ್ಟೇ ಹೇಳಿದ್ರು ನೀವು ಯಾರೂ ನಂಬ್ತಾನೇ ಇಲ್ಲ ಅಲ್ವಾ? ಇವಾಗ ನಿಮ್ಮ ಕಣ್ಮುಂದೆನೇ ಪ್ರೂಫ್ ಇದೆ, ಇವಾಗ ಹೇಳಿ ನಿಜನ ಸುಳ್ಳ ಅಂತ ಹೇಳಿ. ಇಷ್ಟೊತ್ತು ನೀವು ಈ ಮನೇನ ಬೆಳಗುವುದು ಇವಳೇ ಅಂತ ಹೇಳಿ ಬಡಾಯಿ ಕೊಚ್ಕೊಳ್ತಿದ್ದೀರಲ್ಲ, ಆವಾಗಲೇ ಕರೆಂಟ್ ಹೋದಾಗ ನನಗೆ ಅಷ್ಟೊತ್ತಿಗೆ ಗೊತ್ತಾಯಿತು ಈ ಮನೆ ಎಲೆಕ್ಟ್ರಿಸಿಟಿನ ಹಾಳು ಮಾಡೋದು ಇವಳೇ ಅಂತ ಅಂತ ಹೇಳಿ ದೇವಕಿ ಏನೆಲ್ಲ ಹೇಳ್ತಾಳೆ. ನಂತರ ಹೇಳ್ತಾಳೆ, ಇಷ್ಟೊತ್ತಿಗೆ ಅವನು ಇಲ್ಲಿಗೆ ಬರೋದೇನು, ಆ ಫಿಸಿಕ್ಸಿಗೂ ಈ ಬಯಾಲಜಿಗೂ ಏನು ಕೆಮಿಸ್ಟ್ರಿ ಅಂತ ಹೇಳಿ ಅವನಿಗೆ ಇವಳು ಕಿಸ್ ಕೊಡೋದಂತೆ, ಅವನು ಖುಷಿ ಖುಷಿಯಾಗಿ ಸಂಭ್ರಮದಿಂದ ಇರೋ ಇರೋದಂತೆ, ಏನು ಕೆಮಿಸ್ಟ್ರಿ ಅಂತ ಹೇಳಿ ವೇದನ ದೇವಕಿ ಸಂದರ್ಭನ ಸರಿಯಾಗಿ ಯೂಸ್ ಮಾಡಿಕೊಂಡು ಅವಮಾನ ಮಾಡ್ತಾಳೆ. ಆವಾಗ ವೇದ ತುಂಬಾ ಅಳ್ತಾಳೆ. ನಂತರ ನೀವೆಲ್ಲರೂ ಯಾಕೆ ಸುಮ್ಮನೆ ಇದ್ದೀರಾ, ಇದೆಲ್ಲ ಏನು ಅಂತ ಹೇಳಿ ಯಾರು ನಿಮಗೆ ಪ್ರಶ್ನೆ, ನೀವು ಯಾರು ಪ್ರಶ್ನೆ ಮಾಡುವುದೇ ಇಲ್ವಾ, ಯಾಕೆ ನಿಮಗೆಲ್ಲ ಈಗಲೂ ಇದೆಲ್ಲ ಸುಳ್ಳು ಅಂತ ಅನಿಸ್ತಿದೆ ಅಂತ ಕೇಳಿದಾಗ ಅಲ್ಲಿ ಇದ್ರು ಇರುವ ಒಬ್ಬರು ಗಂಡಸರು ಕೇಳ್ತಾರೆ, ಏನಮ್ಮ ವೇದ ಇದೆಲ್ಲ, ನಿಮ್ಮ ಮೇಲೆ ನಾವು ತುಂಬಾ ನಂಬಿಕೆ ಇಟ್ಕೊಂಡಿದ್ವಲ್ಲ ಅಂತ ಹೇಳಿದಾಗ ವೇದ ಪಪ್ಪ ಕೇಳ್ತಾರೆ, ಪ್ರಣಿ ಈ ಫೋಟೋಸ್ನೆಲ್ಲ ತೆಗೆದಿದ್ದು ನೀನು ತಾನೇ, ನಿಜ ಹೇಳು ಈ ಫೋಟೋ ತೆಗೆದಿದ್ದು ನೀನಾ ಅಂತ ಕೇಳಿದಾಗ ಪ್ರಣಿ ಹೇಳ್ತಾನೆ, ಇಲ್ಲ ಪಾಪ ನಿಮ್ಮ ಮತ್ತು ಅಮ್ಮನ ಫೋಟೋ ಎಲ್ಲ ರೆಡಿ ಮಾಡಿದ್ದು ನಾನೇ, ಆದರೆ ಈ ಅಕ್ಕನ ಫೋಟೋ ಅಂತ ನಾನು ತೆಗಿಲೇ ಇಲ್ಲ, ಇದು ನಾನು ತೆಗೆದಿರೋ ಫೋಟೋ ಅಲ್ವೇ ಅಲ್ಲ ಪಾಪ ಅಂತ ಹೇಳಿದಾಗ ದೇವಕಿ ಮತ್ತೆ ಹೇಳ್ತಾಳೆ, ಅಯ್ಯೋ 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 ಈ ಅಕ್ಕ ತಮ್ಮ ಇಬ್ಬರು ಒಟ್ಟಾಗಿ ಸೇರಿಕೊಂಡು ನಾಟಕ ಮಾಡ್ತಾ ಇದ್ದಾರೆ, ನಾನು ಅಂದರೆ ನಾನು ಬಂದು ಆ ಫೋಟೋನ ಹಾಕಿದ್ದೀನ ಅಲ್ಲಿ, ಯಾಕೆ ಇದು ಇದು ಕೂಡ ಇವಾಗಲೇ ನನ್ನ ತಲೆ ಮೇಲೆ ಬರುವ ಹಾಗಿದೆಯಲ್ಲ ನೋಡಿ, ಈ ಕರ್ಮದಳು ಪ್ರತಿ ಸಲ ಏನಾದರೂ ಹೀಗೆ ಮಾಡೋದು, ಅದನ್ನು ನಾನು ಹೇಳಿದರೆ ನಾನು ಎಂಥ ಸಹ ಮಾಡಿಲ್ಲ ಅಂತ ಹೇಳಿ ಆಮೇಲೆ ನಾಟಕ ಮಾಡೋದು, ಇದೇ ಆಗೋಯ್ತು ಇವಳದ್ದು, ಇಂತಹದ್ದೇ ದಿನಾಲೂ ಪ್ರತಿದಿನ ಮನೆಯಲ್ಲಿ ನಡೀತಾನೆ ಇರುತ್ತೆ. ಇವಾಗಾದರೂ ನಿಮ್ಮ ಕಣ್ಮುಂದೆನೇ ಸಾಕ್ಷಿ ಇದೆಯಲ್ಲ, ನಂಬ್ತೀರಾ ಇಲ್ವಾ? ಏ ಉಮಾ, ಇವಳೇನಾದರೂ ನನ್ನ ಮಗಳಾಗಿದ್ದರೆ, ನಾನೇನಾದರೂ ಇವಳ ಅಮ್ಮ ಆಗಿದ್ದರೆ ಇಷ್ಟೊತ್ತಿಗೆ ನಾನು ನೇಣು ಹಾಕೊಂಡು ಸುತ್ತೋಗ್ತಿದ್ದೆ ಅಂತ ಹೇಳಿ ದೇವಕಿ ಹೇಳಿದಾಗ ಉಮಾನಿಗೆ ತುಂಬಾ ಬೇಜಾರಾಗುತ್ತೆ. ನಂತರ ಉಮಾ ಪಕ್ಕದಲ್ಲಿರುವ ವೇದನ ಕೆನ್ನೆಗೊಂದು ಬಾರಿಸ್ತಾಳೆ. ಆವಾಗ ವೇದನಿಗೆ ತುಂಬಾ ಬೇಜಾರಾಗುತ್ತೆ. ಅಮ್ಮ, ನೀವೇ ನನಗೆ ಹೊಡಿತಾ ಇರೋದು, ನೀವು ನನ್ನನ್ನು ನಂಬ್ತಾ ಇಲ್ವಾ ಅಂತ ಕೇಳಿದಾಗ ವೇದ ಪಪ್ಪ ಕೂಡ ಹೇಳ್ತಾರೆ, ಏ ಉಮಾ, ಏನೇ ಮಾಡ್ತಿದ್ದೀಯ ನೀನು, ವೇದನಿಗೆ ಕೈ ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ ಉಮಾ ಹೇಳ್ತಾರೆ, ಇನ್ನೇನು ಮಾಡೋದು ರೀ, ಅವನು ಇಲ್ಲಿಗೆ ಬಂದಿರೋದು ನಿಜ, ಇವಳು ಅವನ ಜೊತೆ ಹೋಗಿರೋದು ನಿಜ, ಅಷ್ಟೇ ಅಲ್ಲದೆ ಇವಳು ಅವನಿಗೆ ಕಿಸ್ ಕೊಟ್ಟಿರೋದು ನಿಜ, ಇಷ್ಟೆಲ್ಲ ಸತ್ಯನೇ ಇರುವಾಗ ಇವಳು ಹೇಗೆ ಮತ್ತೆ ಅದು ಅಲ್ಲ ಅಂತ ಹೇಳಿ ಸುಳ್ಳು ಹೇಳ್ತಾಳೆ, ಇವಳು ಅದನ್ನು ಒಪ್ಕೊಳ್ಳೇಬೇಕು, ಅದೇ ಸತ್ಯ ಅಂತ ಹೇಳಿ ಉಮಾ ಕೋಪದಿಂದ ಹೇಳಿ ರೂಮ್ಗೆ ಓಡಿ ಹೋಗಿ ಡೋರನ್ನು ಹಾಕೊಳ್ತಾರೆ. ಆವಾಗ ವೇದನಿಗೆ ಗಾಬರಿಯಾಗಿ ವೇದ, ಪ್ರಣಿ ಹಾಗೆ ವೇದ ಪಪ್ಪ ಮತ್ತು ಸೌಂದರ್ಯ ಎಲ್ಲರೂ ಕೂಡ ಡೋರನ್ನು ಬಡಿತಾರೆ. ಅಮ್ಮ ಬಾಗ್ಲನ್ನು ಓಪನ್ ಮಾಡಿ, ಉಮಾ ಬಾಗ್ಲನ್ನು ಓಪನ್ ಮಾಡಿ ಅಂತ ಹೇಳಿ ಎಲ್ಲರೂ ಕೂಡ ಎಷ್ಟೇ ಕೂಗಿದ್ರು ಸಹಿತ ಉಮಾ ಬಾಗ್ಲನ್ನು ಓಪನ್ ಮಾಡೋದಿಲ್ಲ. ಈ ಕಡೆ ದೇವಕಿ ಐಶು ಹತ್ರ ಹೇಳ್ತಾರೆ, ಐಶು, ಇವತ್ತು ಈ ಮನೆಯಲ್ಲಿ ಒಂದು ವಿಕೆಟ್ ಹೋಗೋದಂತೂ ನಿಜ. ಇಷ್ಟು ದಿನ ನಾನು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಎಲ್ಲವೂ ನೀರಿನಲ್ಲಿ ಹೋಮ ಮಾಡಿದಾಗೆ ಆಗ್ತಿತ್ತು, ಆದರೆ ಇವತ್ತು ಮಾತ್ರ ಖಂಡಿತ ಏನೋ ಆಗೋದಂತೂ ನಿಜ. ದೇವರೇ, ಈ ಸಲ ಆದರೂ ನಾನು ಮಾಡಿದ ಪ್ರಯತ್ನ ವೇಸ್ಟ್ ಆಗದೆ ಇರುವಂಗೆ ನೋಡ್ಕೊಳ್ಳಪ್ಪ, ಇವತ್ತು ನನ್ನ ಕೈ ಅಂತ ಬಿಡಲೇಬೇಡಪ್ಪ ಅಂತ ಹೇಳ್ತಾರೆ ಹೇಳ್ತಿರ್ತಾರೆ. ಆವಾಗ ಐಶು ಹೇಳ್ತಾಳೆ, ಹ್ಞೂ ಅಮ್ಮ, ಇವತ್ತೇನೋ ನೀನು ಹೇಳಿದಾಗೆ ಈ ಮನೆಯಲ್ಲಿ ಒಂದು ವಿಕೆಟ್ ಬೀಳೋದಂತೂ ನಿಜ ಅಂತ ಅನಿಸ್ತಿದೆ ಅಂತ ಹೇಳಿದಾಗ ದೇವಕಿ ಮತ್ತೆ ಹೇಳ್ತಾಳೆ, ಹ್ಞೂ ಕಣೆ ಐಶು, ಮಾ ಒಂದು ಗ್ರಾಮ್ ಮಾನ ಎರಡು ಗ್ರಾಮ್ ಮರ್ಯಾದೆ ಇದೆ ಅಂತಾದರೆ ಅವಳು ಇವತ್ತು ಏನಾದರೂ ಒಂದು ಕತೆ ಮಾಡ್ಕೊಳ್ಳೇಬೇಕು. ಅವಳು ಇವತ್ತು ಜೀವಂತವಾಗಿ ಮತ್ತೇನಾದರೂ ಬಂದರೆ ಅಷ್ಟೇ ಮತ್ತೆ ಅವಳ ಕತೆ. ನಾನು ಹೇಳಿದಾಗೆ ಆದರೆ ಇನ್ನೊಂದು ವರ್ಷದೊಳಗಡೆ ಅವಳು ಇನ್ಯಾರ್ದೋ ಮನೆಯಲ್ಲಿ ಮಗುವಾಗಿ ಹುಟ್ಟಿರ್ತಾಳೆ ಅಂತ ಹೇಳಿ ನಗಾಡ್ತಾರೆ. ನಂತರ ವೇದ ಹೇಳ್ತಾಳೆ, ಅಮ್ಮ ಪ್ಲೀಸ್ ಅಮ್ಮ, ನನ್ನ ಮಾತನ್ನು ಕೇಳಮ್ಮ, ಅಮ್ಮ ಡೋರನ್ನು ಓಪನ್ ಮಾಡಮ್ಮ ಅಂತ ಹೇಳಿ ಮತ್ತೆ ಕೂಗಿದಾಗ ಉಮಾ ಬಂದು ಡೋರನ್ನು ಓಪನ್ ಮಾಡಿ ಹೋಗಿ ಕಾಟ್ ಮೇಲೆ ಕೂತ್ಕೊಂಡು ಅಳ್ತಾರೆ. ಆವಾಗ ವೇದ ಪಪ್ಪ ಹೇಳ್ತಾರೆ, ಉಮಾ ನೀನು ಮಾಡಿದ್ದು ಸರಿನಾ, ನನಗೊಂದ್ಸಲ ಜೀವನೇ ಬಾಯಿಗೆ ಬಂದಂಗಾಯಿತು ಗೊತ್ತಾ ಅಂತ ಹೇಳಿದಾಗ ಉಮಾ ಹೇಳ್ತಾರೆ, ರೀ ನೀವು ನನ್ನನ್ನು ಕೇಳ್ತೀರಲ್ಲ, ಇವಳು ಮಾಡಿ ಮಾಡಿದ್ದು ಸರಿನಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ನಾನು ಏನು ಮಾಡಿಲ್ಲಮ್ಮ, ನನ್ನ ಮಾತನ್ನು ನಂಬಮ್ಮ ಅಂತ ಹೇಳಿದಾಗ ವೇದ ಅಮ್ಮ ಹೇಳ್ತಾರೆ, ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೆ ಕಣೆ, ಆದರೆ ನೀನು ಆ ನಂಬಿಕೆನ ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದೀಯ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ನಾನು ಆ ರೀತಿ ಏನು ಮಾಡಿಲ್ಲಮ್ಮ, ನಂಬಮ್ಮ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಡಮ್ಮ ಅಂತ ಹೇಳಿ ವೇದ ಅತ್ತಾಗ ಉಮಾ ಕೇಳ್ತಾರೆ, ಅವನು ಬಂದಿದ್ದು ನಿಜನಾ, ನೀವಿಬ್ಬರು ಕೋಣೆಯಲ್ಲಿ ಇದ್ದಿದ್ದು ನಿಜಾನ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಅಮ್ಮ, ನನ್ನ ಮಾತನ್ನು ಪೂರ್ತಿಯಾಗಿ ಕೇಳಮ್ಮ ಅಂತ ಹೇಳಿದಾಗ ಉಮಾ ಮತ್ತೆ ಹೇಳ್ತಾರೆ, ನನಗೆ ಇಷ್ಟಕ್ಕೆ ಮಾತ್ರ ಉತ್ತರ ಕೊಡು, ಅವನು ಇಲ್ಲಿಗೆ ಬಂದಿರೋದು ನಿಜಾನ, ನೀನು ಅಲ್ಲಿಗೆ ಹೋಗಿರೋದು ನಿಜಾನ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಹೌದಮ್ಮ ನಿಜ, ಆದರೆ ಮುಂದೇನಾಯಿತು ಅಂತ ಹೇಳಿ ಕೇಳಮ್ಮ ಅಂತ ಹೇಳಿದಾಗ ಉಮಾ ಹೇಳ್ತಾರೆ, ಬೇಡ, ನೀ ಮುಂದೆ ಕತೆ ಹೇಳೋದೇ ಬೇಡ ನನಗೆ, ಯಾಕೆ ಅಂತ ಹೇಳಿದರೆ ನಿನ್ನನ್ನು ನಾನು ನಂಬ್ತೀನಿ, ಆದರೆ ಆದರೆ ಊರಿನವ್ರು ನಂಬ್ತಾರ, ಅವರು ಕಣ್ಣಿಗೆ ಕಾಣೋದಷ್ಟೇ ನಂಬ್ತಾರೆ. ನೀನು ನೀವಿಬ್ಬರು ಒಟ್ಟಿಗೆ ಇರೋ ಫೋಟೋನ ಅವರೆಲ್ಲರೂ ಕೂಡ ನೋಡಿದ್ದಾರೆ. ಇವಾಗ ಅವ್ರ ಬಾಯನ್ನು ಮುಚ್ಚಿಸ್ಲಿಕ್ಕೆ ಆಗತ್ತಾ ರೀ? ಇವಳ ಹತ್ರ ಇಲ್ಲಿಂದ ಹೋಗಲಿಕ್ಕೆ ಹೇಳಿ, ನನಗೆ ತುಂಬಾ ಕೋಪ ಬರ್ತಿದೆ, ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಇವಳ ಹತ್ರ ಸುಮ್ಮನೆ ಇಲ್ಲಿಂದ ಹೋಗಲಿಕ್ಕೆ ಹೇಳಿ ಅಂತ ಹೇಳಿದಾಗ ವೇದ ವೇದ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ವಿಕ್ರಮ್ ಸರಿಯಾಗಿ ಕುಡಿತಾ ಇರ್ತಾನೆ. ಆವಾಗ ಮುನ್ನ ಮತ್ತೆ ಬಾಲ ಹೇಳ್ತಾರೆ, ಬೇಡ ಅಣ್ಣ ಸಾಕು, ಮತ್ತೆ ಕುಡಿಬೇಡ, ಕಿಡ್ನಿ ಕತೆ ಏನು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೆ ಆ ವಿಶ್ವ ಮಾಡಿರುವ ಅವಮಾನಕ್ಕೆ ಇದೆಲ್ಲ ಏನೂ ಅಲ್ಲ ಕಣೋ, ನಮಗೆ ನನಗೆ ಎಷ್ಟು ಅವಮಾನ ಮಾಡಿದ ಗೊತ್ತಾ ಅವನು. ಅವನ ಜಾಗದಲ್ಲಿ ಇನ್ಯಾರೇ ಇದ್ದಿದ್ರು ಅವ್ರ ಕತೆ ಇಷ್ಟೊತ್ತಿಗೆ ಹೋಗಿರ್ತಿತ್ತು. ಆದರೆ ಅವನು ಕಾಕಿ ಹಾಕ್ಕೊಂಡಿದ್ದಕ್ಕೆ ಇಷ್ಟು ದಿನ ಬದುಕಿಬಿಟ್ಟ. ಆದರೆ ಇನ್ಮೇಲೆ ಹಾಗಾಗಿರೋ ಹಾಗಾಗೋದಿಲ್ಲ, ಅವನ ಕೈಯಲ್ಲಿರೋ ಬುಲೆಟ್ನಿಂದನೇ ಅವನೇ ಜೀವನೇ ಹೋಗುತ್ತೆ, ನೋಡ್ತಾ ಇರಿ ಅಂತ ಹೇಳಿದಾಗ ವೇ ವಿಕ್ರ ವೀರ್ ಹೇಳ್ತಾನೆ, ಬೇಡ ವಿಕ್ರಮ್, ಅವನು ಅವನ ಹತ್ರ ಬರೀ ಆರು ಬುಲೆಟು, ಹದಿನಾರು ಪಿ ಸಿ, ಇಪ್ಪತ್ತಾರು ಸಿಬ್ಬಂದಿಗಳಿಲ್ಲ, ಅವನ ಜೊತೆ ಸರ್ಕಾರ ಇದೆ. ಒಬ್ಬ ಕಾಕಿನ ಮುಟ್ಟಿದ್ರೆ ಕರ್ನಾಟಕದಲ್ಲಿರುವ ಒಂಬೈನೂರ ಆರು ಸ್ಟೇಷನ್ನಲ್ಲಿರುವ ಅಷ್ಟು ಸಿಬ್ಬಂದಿಗಳು ಬಂದು ಇಲ್ಲಿ ಬಂದು ನಿಲ್ತಾರೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಿಲ್ಲಬೇಕು, ಕರ್ನಾಟಕದಲ್ಲಿರುವ ಅಷ್ಟೂ ಜನ ಸಿಬ್ಬಂದಿಗಳು ಇಲ್ಲಿ ಬಂದು ನಿಲ್ಲಬೇಕು. ಈ ವಿಕ್ರಮ್ ಚಿರಂಜೀವಿ ಅಲ್ಲ, ಒಂದಿನ ಒಂದಲ್ಲ ಒಂದಿನ ಸಾಯಲೇಬೇಕು. ಹಾಗಾಗಿ ನಾ ಮಲಗೋದಕ್ಕಿಂತ ಮುಂಚೆ ಅವನ ನಿದ್ದೆನ ಗೆಡಿಸಿ ಅವನಿಗೊಂದು ಗತಿ ಕಾಣಿಸಿ ನಾನು ಸಾಯೋದು ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಬೇಡ ಅಣ್ಣ, ಸುಮ್ಮನೆ ಇಷ್ಟು ದಿನ ಹೇಗಿದ್ವು ಹಾಗೆ ಇದ್ಬಿಡೋಣ ಅಂತ ಹೇಳಿದಾಗ ಮುನ್ನ ಕೂಡ ಹಾಗೆ ಹೇಳ್ತಾನೆ, ಅಣ್ಣ ನಮಗೆ ಸುಮ್ಮನೆ ಆ ರಗಳೆ ಎಲ್ಲ ಯಾಕೆ, ನಾವು ಖುಷಿ ಖುಷಿಯಾಗಿ ಹೇಗೆ ಎಂಜಾಯ್ ಮಾಡ್ಕೊಳ್ತಾ ಇದ್ದೀವೋ ಹಾಗೆ ಇದ್ಬಿಡೋಣ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇಲ್ಲ ಅದಂತೂ ನನಗೆ ಸಾಧ್ಯನೇ ಇಲ್ಲ. ಅವನು ನನಗೆ ಪ್ರೈವೇಟಾಗಿ ಟಾರ್ಗೆಟ್ ಮಾಡಿದರೆ ನಾನು ಇಷ್ಟೊಂದು ಉರಿ ಆಗ್ತಾ ಇರಲಿಲ್ಲ, ಆದರೆ ಅವನು ನನಗೆ ಪರ್ಸ್ನಲ್ ಆಗಿ ಹಿಂಸೆ ಕೊಡ್ತಾ ಇದ್ದಾನೆ, ಆ ವೇದನ ಬಳಸ್ಕೊಂಡು ನನಗೆ ಈ ರೀತಿಯಾಗಿ ಹಿಂಸೆ ಕೊಡ್ತಾ ಇದ್ದಾನೆ. ಹಾಗಾಗಿ ಇಷ್ಟು ದಿನ ಅವನು ನನ್ನ ಬೆನ್ನೆ ಬೆನ್ನ ಹಿಂದೆ ಇರ್ತಿದ್ದ, ಇನ್ಮೇಲೆ ನಾನು ಅವನ ಬೆನ್ನ ಹಿಂದೆ ಇದ್ದು ಅವನ್ನ ಮುಗಿಸಿ ಮುಗಿಸ್ತೀನಿ ಅಂತ ಹೇಳಿ ವಿಕ್ರಮ್ ಕೋಪದಿಂದ ಈ ಕಡೆ ವಿಶ್ವ ಟೈಟಾಗಿ ಕುಡಿದು ಮನೆಗೆ ಬರ್ತಾನೆ. ಆವಾಗ ವಿಶ್ವನ ಅಮ್ಮ ಕೇಳ್ತಾರೆ, ಏನು ವಿಶ್ವ ಕುಡ್ದಿದ್ದೀಯ ಅಂತ ಕೇಳಿದಾಗ ವಿಶ್ವ ಹೇಳ್ತಾನೆ, ಹ್ಞೂ ಅಮ್ಮ ಅಂತ ಕೇಳಿದಾಗ, ಶಬಾಷ್ ಮಗನೇ, ತುತ್ತು ಕೊಟ್ಟಿರುವ ಕೈಗೆ ಶಿಕ್ಷೆ ಕೊಡುವ ಹಾಗೆ ಮಾಡ್ತಿದ್ದೀಯಾ, ಊರನ್ನ ಈ ಊರನ್ನ ಸುಭದ್ರವಾಗಿ ನೋಡ್ಕೊಳ್ತೀಯ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನೇ ಬಾರ್ ಮುಂದೆ ನಿಂತ್ಕೊಂಡು ಗಂಟ್ಲು ಪೂರ್ತಿ ಕುಟ್ಕೊಂಡು ಬರ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ಇದಕ್ಕಿಂತ ನಾನು ನಿನ್ನ ಪೊಲೀಸ್ ಮಾಡಿರೋದು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅದೇ ಅದೇ ನನಗೆ ಅರ್ಥ ಆಗ್ತಾ ಇಲ್ಲ, ಅದೇ ನನಗೆ ಅನುಮಾನ ಬರ್ತಾ ಇರೋದು, ನೀನು ನನ್ನನ್ನು ಯಾಕೆ ಪೊಲೀಸ್ ಮಾಡಿದೆ, ನನ್ನನ್ನು ದೊಡ್ಡ ವಿಲ್ಲನ್ನೋ ದೊಡ್ಡ ರೌಡಿನೋ ಇಲ್ಲ ದೊಡ್ಡ ಡಾನೋ ಮಾಡಿದರೆ ನಾನು ಖುಷಿಯಾಗಿ ಇವತ್ತು ನಾವು ನೋಡು ನಾನು ಪೊಲೀಸ್ ಆಗಿದ್ದಕ್ಕೆ ನನಗೆ ಈ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದಾಗ ಶಕುಂತಲೆಗೆ ತುಂಬಾ ಬೇಜಾರಾಗುತ್ತದೆ ಬೇಜಾರಾಗುತ್ತೆ. ಆವಾಗ ಏನೋ ಹೇಳ್ತಿದ್ದೆ ವಿಷಯ, ಯಾಕೆ ಈ ರೀತಿಯಾಗಿ ಮಾತಾಡ್ತಿದ್ದೀಯ ಅಂತ ಕೇಳಿದಾಗ, ಇನ್ನು ಯಾವ ರೀತಿಯಾಗಿ ಮಾತಾಡಲಿ ಅಮ್ಮ, ಇವತ್ತು ನಾನು ಸೋತ್ಬಿಟ್ಟೆ ಅಮ್ಮ, ಆ ಅಟ್ಲೀಸ್ಟ್ ಒಬ್ಬ ರೌಡಿ ಮುಂದೆ ಈ ಪೊಲೀಸ್ ಆಗಿ ನಿಂತ ವಿಶ್ವ ಸೋತ್ಬಿಟ್ಟ. ಒಬ್ಬ ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸರಿಗೆಲ್ಲ ಹೀನಮಾನವಾಗಿ ಬೈದು ಸ್ಟೇಷನ್ ದಗದಗ ಉರಿಯುವಂತೆ ಮಾಡಿದರೂ ಕೂಡ ನಮಗೆ ನನಗೆ ಏನೂ ಮಾಡುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ ಅಮ್ಮ, ನನಗೆ ಏನೂ ಮಾಡುವ ಒಂದು ಹಕ್ಕು ಕೂಡ ಇಲ್ಲ ಅಮ್ಮ ಅಂತ ಹೇಳಿ ವಿಶ್ವ ಅತ್ತಾಗ ಶಕುಂತಲೆ ಹೇಳ್ತಾರೆ, ಅಳ್ಬೇಡ ಕಣೋ, ಧರ್ಮ ಇದ್ದಲ್ಲಿ ಅಧರ್ಮವೂ ಕೂಡ ಇದ್ದೇ ಇರುತ್ತೆ, ಹಾಗೆ ನ್ಯಾಯ ಇದ್ದಲ್ಲಿ ಇದ್ದಲ್ಲಿ ಅನ್ಯಾಯವೂ ಕೂಡ ಇದ್ದೇ ಇರುತ್ತೆ, ಅದು ಇದ್ದರೆ ತಾನೇ ಮತ್ತು ಒಳ್ಳೆಯವರಿಗೆ ಒಂದು ಬೆಲೆ ಇರುವುದು. ನೀನೇನು ತಲೆ ಕೆಡಿಸ್ಕೊಳ್ಬೇಡ, ಅನ್ಯಾಯದ ವಿರುದ್ಧ ನ್ಯಾಯ ಗೆಲ್ಲಬೇಕು, ಹಾಗೆ ಅಧರ್ಮದ ವಿರುದ್ಧ ಧರ್ಮ ಗೆಲ್ಲೇಬೇಕು.
ನೀನು ನ್ಯಾಯಯುತವಾಗಿ ಹೋರಾಡು, ನೀನು ಗೆದ್ದೇ ಗೆಲ್ತೀಯ ಮಗನೇ. ಆದರೆ ಇನ್ಯಾವತ್ತೇ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಕುಡಿದು ಬರಬಾರ್ದು. ಇನ್ಮೇಲೆ ನೀನು ಕುಡಿಯೋದಿಲ್ಲ ಅಂತ ಹೇಳಿ ಈ ತಾಯಿ ಮೇಲೆ ನಿನಗೆ ನಿಜವಾಗ್ಲೂ ಗೌರವ ಪ್ರೀತಿ ಇದ್ದರೆ ನನ್ನ ತಲೆ ಮೇಲೆ ಆಣೆ ಇಟ್ಟು ಪ್ರಮಾಣ ಮಾಡು ಅಂತ ಹೇಳಿದಾಗ ವಿಶ್ವ ಸರಿ ನಮ್ಮ, ಇನ್ಮೇಲೆ ನಾನು ಕುಡುವುದಿಲ್ಲ ಅಂತ ಹೇಳಿ ಮಾತನ್ನು ಕೊಡ್ತಾನೆ. ಈ ಕಡೆ ವೇದ ನಡೆದಿರುವ ಎಲ್ಲ ವಿಷಯನ ನೆನ್ಪು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಆವಾಗ ಅಲ್ಲಿಗೆ ಸೌಂದರ್ಯ ಬಂದು, ವೇದ ಅಳಬೇಡ, ಸುಮ್ಮನೆ ಇರು, ನಾನು ನಿನ್ನನ್ನು ನಂಬ್ತೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಕ್ಕ ನಾನು ಏನೂ ಮಾಡಿಲ್ಲ ಅಕ್ಕ, ನಾನು ಕೃಷ್ಣನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ರೂಮಲ್ಲಿ ವಿಶ್ವ ವಿಕ್ರಮ್ ಬಂದಿರೋದು ನನಗೆ ಸ್ವಲ್ಪ ಗೊತ್ತೇ ಇರಲಿಲ್ಲ. ಅವನು ಕಂಪ್ಲೇಂಟ್ ಯಾಕೆ ಕೊಟ್ಟೆ ಅಂತ ಹೇಳಿ ಕೇಳಲಿಕ್ಕೆ ಬಂದಿದ್ದ. ಇದನ್ನು ಯಾರು ಸರಿಯಾಗಿ ಯೂಸ್ ಮಾಡಿಕೊಂಡು ನಮ್ಮ ಫೋಟೋನ ತೆಗೆದು ಈ ರೀತಿಯಾಗಿ ಮಾಡಿದ್ದಾರೆ ಅಕ್ಕ, ಆದರೆ ಸತ್ಯ ಹೇಳ್ತಾ ಇದ್ದೀನಿ, ಇದರಲ್ಲಿ ನಮ್ಮದೇನು ತಪ್ಪಿಲ್ಲ ಅಕ್ಕ ಅಂತ ಹೇಳಿ ಹೇಳಿದಾಗ ವೈಶ್ ಸೌಂದರ್ಯ ಹೇಳ್ತಾಳೆ, ಹ್ಞೂ ಕಣೆ ವೇದ, ನಾನು ನಿನ್ನ ನಂಬ್ತೀನಿ, ಆದರೆ ಇಷ್ಟು ದಿನ ನಿನ್ನ ಮೇಲೆ ಕೈ ಮಾಡದೇ ಇರೋ ದೊಡ್ಡಮ್ಮ ಇವತ್ತು ನಿನಗೆ ಹೊಡೆದಿದ್ದೆ ನೋಡಿ ನನಗೂ ಕೂಡ ಶಾಕ್ ಆಯಿತು. ಆದರೆ ಅಪ್ಪ ಅಮ್ಮನ ಸ್ಥಾನನೂ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ, ಅವ್ರು ಏನು ಮಾಡಲಿ, ಈ ರೀತಿಯಾಗಿ ಎಲ್ಲರೂ ಕೂಡ ಒಂದೊಂದು ಮಾತಾಡ್ತಿರ್ಬೇಕಾದ್ರೆ ಅವರಿಗೂ ಕೂಡ ನೋವಾಗತ್ತೆ ಅಲ್ವಾ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಲ್ಲ ಅಲ್ವಾ ಅಂತ ಸೌಂದರ್ಯ ಹೇಳಿದಾಗ ಅದು ನನಗೆ ಅರ್ಥ ಆಗುತ್ತೆ ಕಣೆ, ಅವರಿಗೆ ನನ್ನಿಂದ ತುಂಬಾ ಅವಮಾನ ಆಗಿದೆ, ಬೇಜಾರಾಗಿದೆ, ಅವ ಮೈ ಮೇಲಿರುವ ಮಚ್ಚೆ ಹಾಗೆ ಹೆಸರಿಗೆ ಅಂಟ್ಕೊಂಡಿರುವ ಕಪ್ಪು ಚುಕ್ಕೆ ಯಾವತ್ತೂ ಹೋಗೋದಿಲ್ಲ ಕಣೆ, ಅದು ನಮ್ಮನ್ನು ಅಂಟ್ಕೊಂಡೇ ಇರುತ್ತೆ ಅಂತ ಹೇಳಿ ವೇದ ತುಂಬಾ ಅಳ್ತಾಳೆ. ಮತ್ತೆ ಹೇಳ್ತಾಳೆ, ಯಾವ ಜನ್ಮದಲ್ಲಿ ನಾನು ಏನು ಪಾಪ ಮಾಡಿದ್ನೋ ಗೊತ್ತಿಲ್ಲ, ಆದರೆ ಈ ಜನ್ಮದಲ್ಲಿ ನನಗೆ ಅವನು ಬಡ್ಡಿ ಸಮೇತ ತೀರಿಸ್ಕೊಳ್ತಾ ಇದ್ದೀನಿ ಇದ್ದಾನೆ. ಯಾಕೆ ನನಗೆ ಪ್ರತಿ ಸಲ ಅವನು ಈ ರೀತಿ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದಾನೆ? ಎಷ್ಟೇ ಕಷ್ಟ ಬಂದರೂ ಅಪ್ಪ ಅಮ್ಮ ನನ್ನ ಜೊತೆ ಇದ್ದಿದ್ರು ನನಗೆ ಅದೇ ಒಂದು ಧೈರ್ಯ ಆಗ್ತಿತ್ತು. ಆದರೆ ಇವತ್ತು ನನ್ನ ಅಪ್ಪ ಅಮ್ಮನೇ ನನ್ನನ್ನು ನಂಬದೇ ಇರುವ ಪರಿಸ್ಥಿತಿಗೆ ತಂದುಬಿಟ್ಟಿದ್ದಾನೆ. ಅವನನ್ನು ನಾನು ಸುಮ್ಮನೆ ಬಿಡೋದಿಲ್ಲ ಅಕ್ಕ, ನನಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿ ಅತ್ತಾಗ ಸೌಂದರ್ಯ ಹೇಳ್ತಾಳೆ, ಹ್ಞೂ ಕಣೆ, ನನಗೂ ಅದೇ ಅರ್ಥ ಆಗ್ತಾ ಇಲ್ಲ, ಎಷ್ಟೇ ಬೇಡ ಬೇಡ ದೂರ ಹೋಗು ಅಂತ ಹೇಳಿದ್ರು ಪದೇ ಪದೇ ನಿನ್ನ ಜೀವನಕ್ಕೆ ಕಾಲಿಡ್ತಾನೆ ಇದ್ದಾನೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅವನು ನನ್ನ ಜೀವನಕ್ಕೆ ಕಾಲಿಡ್ತಾ ಇದ್ದಾನೋ ಅಥವಾ ನನಗೆ ಕೆಟ್ಟ ಕಾಲ ಅಂಟ್ಕೊಂಡಿದೆಯೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ನಾನು ಎಲ್ಲರಿಂದನೂ ದೂರ ಆಗ್ತಾ ಇದ್ದೀನಿ, ಎಲ್ಲರೂ ನನ್ನನ್ನು ದೂರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.